ಪ್ರಿಯ ವಿದ್ಯಾರ್ಥಿಗಳೇ, ಶುಭೋದಯ. ಇಂದಿನಿಂದ ರಾಜ್ಯ ಪಠ್ಯಕ್ರಮದ 10ನೇ ತರಗತಿಯ ಪರೀಕ್ಷೆಗಳು ಆರಂಭ ಆಗ್ತದೆ. ಸೊ ಈ ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಸಕಲ ತಯಾರಿಗಳನ್ನು ನೀವೀಗಾಗಲೇ ಮಾಡ್ಕೊಂಡಿದ್ದೀರಾ. ಸೊ ಈ ಪರೀಕ್ಷೆಯನ್ನು ಯಶಸ್ವಿಯಾಗಿ ಎದುರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ 5 ಸೂಕ್ತ ಸಲಹೆಗಳನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಪ್ರಿಯ ವಿದ್ಯಾರ್ಥಿಗಳೇ, ಯಾವುದೇ ಪರೀಕ್ಷೆ ನಮಗೆ ಶಿಕ್ಷೆ ಅಂತ ಪರಿಗಣಿಸದೆ ಅವುಗಳನ್ನು ಜೀವನದ ಎತ್ತರಕ್ಕೆ ಕೊಂಡೊಯ್ಯುವಂತಹ ದೀಕ್ಷೆಗಳು ಅಂತೇಳಿ ನಾವು ಪರಿಗಣಿಸಬೇಕು. ಸೊ ಪರೀಕ್ಷೆ ಕೊಠಡಿಗೆ ತೆರಳುವ ಮುಂಚೆ ನೀವು ಈ ಪರೀಕ್ಷೆಯನ್ನ ನಾನು ಯಶಸ್ವಿಯಾಗಿ ಬರೆಯಬಲ್ಲೆ ಎನ್ನುವ ಆತ್ಮ ವಿಶ್ವಾಸದಿಂದ ಪರೀಕ್ಷಾ ಕೊಠಡಿಗೆ ನೀವು ಕಾಲಿಡಿ. ಹಾಗೆ ಎರಡನೇದಾಗಿ, ಪರೀಕ್ಷೆ ಕೊಠಡಿಗೆ ತೆರಳುವ ಮುನ್ನ ಯಾವುದೇ ಉದ್ವೇಗಕ್ಕೆ ಒಳಗಾಗದೆ ಮನಸ್ಸನ್ನ ಶಾಂತವಾಗಿರಿಸಿಕೊಳ್ಳಿ. ಯಾರೊಂದಿಗೂ ಹೆಚ್ಚು ಮಾತಾಡಬೇಡಿ. ಪರೀಕ್ಷೆಗೆ ಸಂಬಂಧಿಸಿದ ಎಲ್ಲ ಪರಿಕರಗಳನ್ನು ಸರಿಯಾಗಿ ಜೋಡಿಸಿಟ್ಟುಕೊಂಡು ಪರೀಕ್ಷೆ ಕೊಠಡಿಗೆ ಯಾವುದೇ ವಸ್ತುವನ್ನು ಮರೆತು ಹೋಗದಂತೆ ಎಚ್ಚರ ವಹಿಸಿ. ಹಾಗೆ ನಾಲ್ಕನೆಯ ಒಂದು ಟಿಪ್ಸ್ ನಿಮಗೆ, ಅಂದವಾದ ಬರವಣಿಗೆ ಜೊತೆ ಸಮಯದ ಸರಿಯಾದ ಸದ್ಬಳಕೆ ಹಾಗೂ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ ನಂತರ ಮತ್ತೊಂದು ಸಾರಿ ಪರಿಶೀಲಿಸಿ ತಪ್ಪುಗಳಾಗಿದ್ದರೆ ಅವುಗಳನ್ನು ತಿದ್ದುಕೊಂಡು ಹೆಚ್ಚು ಅಂಕ ಗಳಿಸಲು ಅವಕಾಶ ಮಾಡಿಕೊಳ್ಳಿ. ಪ್ರಿಯ ವಿದ್ಯಾರ್ಥಿಗಳೇ, ಪ್ರಶ್ನೆಗಳಿಗೆ ನಿಮಗೆ ಐದನೇ ಟಿಪ್ಸ್, ಪ್ರಶ್ನೆಗಳಿಗೆ ಉತ್ತರ ಬರೆಯುವುದು ಎಷ್ಟು ಮುಖ್ಯವೋ ಹಾಗೆ ಪ್ರಶ್ನೆಗಳ ಸಂಖ್ಯೆಯನ್ನು ನಮೂದಿಸುವುದು, ಬರೆಯುವುದು ಅಷ್ಟೇ ಮುಖ್ಯ. ಯಾವುದೇ ಕಾರಣಕ್ಕೂ ಕ್ವಶನ್ಸ್ ಮೇನ್ಗಳನ್ನು ಮತ್ತು ಕ್ವಶನ್ಸ್ ನಂಬರ್ಗಳನ್ನು ಮರೆತು ಹೋಗದಂತೆ, ಮಿಸ್ ಮಾಡದಂತೆ ಬರೆಯಬೇಕು. ಸೊ ಈ 5 ಟಿಪ್ಸ್ಗಳನ್ನು ಅಳವಡಿಸಿಕೊಳ್ಳೋದ್ರ ಜೊತೆಗೆ ನೀವು ಪರೀಕ್ಷೆಯ ಅತ್ಯುತ್ತಮ ಫಲ ಪಡೆಯಲು ತಪಸ್ವಿಗಳಾಗಿ ಹಾಗೂ ಅದರಲ್ಲಿ ಯಶಸ್ವಿಗಳಾಗಿ ಬನ್ನಿ ಅಂತೇಳಿ ನಿಮ್ಗೆ ಇವತ್ತು ನಾನು ಹಾರೈಸ್ತಾ ಇದ್ದೀನಿ. So all the best every students who are participating in the final 10th standard examination. Thank you.
ನೀವು ನೋಡ್ತಾ ಇದ್ದೀರಿ BKP news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೇಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ BKP news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.